ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಕೂಡ ಅಮ್ಮ ಮನೆ ಊರಿಗೆ ಹೋಗಿದ್ದೆ. ಅಲ್ಲಿ ನಮ್ಮ ರಿಲೇಟಿವ್ ಒಬ್ಬರು ಗೃಹ ಪ್ರವೇಶಕ್ಕೆ ಕೇಳಿದರು, ಹಾಗೆ ಹೋಗೋಣ ಅಂತ ಹೋಗಿದ್ದೆ. ಅವ್ರ ಮನೆಗೆಲ್ಲ ಹೋಗಿ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಪ್ರಸಾದ ಎಲ್ಲ ತೊಗೊಂಡು ಹಾಗೆ ಫೋಟೋ ಎಲ್ಲ ಇಡಿಸ್ಕೊಂಡು ಮಕ್ಕಳೆಲ್ಲ ಸೇರಿ ಈ ರೀತಿ ಎಲ್ಲ ಫೋಟೋ ಇಡಿಸ್ಕೊಂಡು ನಂತರ ನಾನು ಕೂಡ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ದೆ. ಊಟ ಎಲ್ಲ ಮಾಡ್ಕೊಂಡು ನಾವು ಕೂಡ ನೋಡಿ ಇವ್ರದ್ದೇನೆ ಅಂದರೆ ಇವ್ರ ಅಮ್ಮ ಮನೇಲಿ ಗೃಹ ಪ್ರವೇಶ ಇದ್ದಿದ್ದು. ತುಂಬಾ ಚೆನ್ನಾಗಿತ್ತು ಎಲ್ಲನೂ ಕೂಡ. ಹಾಗೆ ಸಂಜೆಗೆ ಅಲ್ಲೇ ಇದ್ದ ಕೂಡ ಒಂದು ಮದುವೆ ಇತ್ತು ಅಂತ ಅಮ್ಮಾರು ಹುಣ್ಸೆಹಣ್ಣು ಉದುರಿಸ್ತಾ ಇದ್ರು. ಹಾಗೆ ನಾನು ಕೂಡ ತೋಟದ ಹತ್ರ ಹೋದೆ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ. ಹಾಗೆ ನೋಡಿ ಹುಣ್ಸೆಹಣ್ಣು ಉದುರಿಸ್ತಾ ಎಲ್ಲರೂ ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಕೂಡ ಮಾಡಿದ್ರು. ನಮ್ಮಮ್ಮ ಇವರು, ನನ್ನ ತಮ್ಮನ ಮಗ ಮತ್ತು ನನ್ನ ಮಗಳು, ನನ್ನ ಚಿಕ್ಕಮ್ಮ ಮಗ, ನನ್ನ ತಮ್ಮನ ಹೆಂಡತಿ ಎಲ್ಲ ಇದ್ದರು. ಇವ್ರು ಬಂದು ನಮ್ಮಮ್ಮ. ನನ್ನ ತಮ್ಮನ ಮಗ ಎಲ್ಲ ನೋಡಿ ಹೇಗೆ ಓಡಾಡ್ತಾ ಇದ್ದಾನೆ ಅಂತ. ಹುಣ್ಸೆಹಣ್ಣೆಲ್ಲ ಆಯ್ಕೊಂಡ್ರು. ಸಂಜೆಗೆ ಮಳೆನೇ ಬಂದ್ಬಿಡ್ತು. ಹಾಗೆ ಹುಣ್ಸೆಹಣ್ಣೆಲ್ಲ ಉದುರಿಸ್ಕೊಂಡು ಆಯ್ಕೊಂಡು ನಾವು ಕೂಡ ಸಂಜೆಗೆ ಮದುವೆಗೆ ಹೋಗಬೇಕಿತ್ತು ಅಂತ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಬಂದು ಮನೆ ಹತ್ರ ಎಲ್ಲ ಹೋಗೋಣ ಅಂತ ಬಂದು ಅಲ್ಲಿ ಹಳಸಿನಣ್ಣು ಕೂಡ ಬಿಟ್ಟಿತ್ತು ನಮ್ಮದ್ರಲ್ಲೊಂದು. ಹಾಗೆಯೇ ಒಂದು ಹಳಸಿನಣ್ಣು ಕೂಡ ಕೊಯ್ತಾ ಇದ್ದೋ, ಅದನ್ನು ಕೂಡ ತಿನ್ಕೊಂಡು ಸಂಡೇ ದಿವಸ ಅಂತೂ ತುಂಬಾ ಚೆನ್ನಾಗಿತ್ತು. ಮಕ್ಕಳು ಎಲ್ಲ ಸೇರಿ ತುಂಬ ಎಂಜಾಯ್ ಮಾಡಿದ್ರು. ನಾವು ಕೂಡ ಅಷ್ಟೇ ಊರಿಗೆ ಹೋಗಿ ಏನೋ ಒಂಥರ ಖುಷಿ ಅಷ್ಟೇ ಊರಿಗೆ ಹೋದರೆ. Thank you for watching.